ದಕ್ಷಿಣ ಕನ್ನಡ ಜಿಲ್ಲೆಯನ್ನು ಹೊರತುಪಡಿಸಿ ರಾಜ್ಯದ ಎಲ್ಲ ಜಿಲ್ಲೆಗಳಿಗೆ ವಸತಿ ಯೋಜನೆ ಮಂಜೂರಾಗಿದೆ. ಆದರೆ 4 ವರ್ಷಗಳಿಂದ ಜಿಲ್ಲೆಗೆ ಒಂದೇ ಒಂದು ಮನೆ ಮಂಜೂರಾಗಿಲ್ಲ ಎನ್ನುವ ಶಾಸಕ ಅಶೋಕ್ ಕುಮಾರ್ ರೈ ಆಕ್ಷೇಪಕ್ಕೆ ತಕ್ಕ ಪ್ರತ್ಯುತ್ತರವನ್ನು ಮಾಜಿ ಶಾಸಕರಾದ ಸಂಜೀವ ಮಠಂದೂರು ನೀಡಿದರು. ಇಂದು ಪುತ್ತೂರಿನ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರದ ಪರವಾಗಿ ಕೆಲಸ ಮಾಡುವ ಶಾಸಕರು ಒಂದು ಸುಳ್ಳನ್ನು 10 ಬಾರಿ ಹೇಳಿ ಅದನ್ನೇ ಸತ್ಯ ಎಂದು ಜನಸಾಮಾನ್ಯರನ್ನು ನಂಬಿಸುತ್ತಾರೆ. ಕಳೆದ 4 ವರ್ಷಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದೇ ಒಂದು ಮನೆ ಮಂಜೂರಾಗಿಲ್ಲ ಎನ್ನುವುದು ಶುದ್ಧ ಸುಳ್ಳು. 2022ರಲ್ಲಿ ಆಗಿನ ಕರ್ನಾಟಕ ಸರ್ಕಾರ ಅರ್ಹತೆಯುಳ್ಳ ಫಲಾನುಭವಿಗಳಿಗೆ ಮನೆಯನ್ನು ಕೊಡುವ ಕೆಲಸವನ್ನು ಮಾಡಿದೆ ಎಂದು ದಾಖಲೆ ಸಹಿತ ಪ್ರತ್ಯುತ್ತರವನ್ನು ನೀಡಿದರು. ಇನ್ನು ರಾಜ್ಯದಲ್ಲಿ ಡೆಂಗ್ಯೂ ತಾಂಡವವಾಡುತ್ತಿರಬೇಕಾದರೆ ರಾಜ್ಯ ಸರ್ಕಾರ ಗಾಢ ನಿದ್ರೆಯಲ್ಲಿದೆ ಮತ್ತು ಮಾನ್ಯ ಆರೋಗ್ಯ ಸಚಿವರು ಜನಸಾಮಾನ್ಯರ ಆರೋಗ್ಯವನ್ನು ಲೆಕ್ಕಿಸದೆ ರಾಜಕೀಯದಲ್ಲಿ ತಲ್ಲೀನರಾಗಿದ್ದಾರೆ ಎಂದು ಮಾತಲ್ಲೇ ಟಾಂಗ್ ಕೊಟ್ಟರು. ಸುದ್ದಿಗೋಷ್ಠಿಯಲ್ಲಿ ಬನ್ನೂರು ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷೆ ಜಯ ಉಪ್ಪಿನಂಗಡಿ, ಉಪ್ಪಿನಂಗಡಿ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷೆ ಉಷಾ ಚಂದ್ರಮುಳಿಯ, ಕೆದಂಬಾಡಿ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷ ರತನ್ ರೈ ಉಪಸ್ಥಿತರಿದ್ದರು.
22ರಲ್ಲಿ 18/2/2022ರಲ್ಲಿ ಆಗಿನ ಕರ್ನಾಟಕ ಸರ್ಕಾರ 5 ಲಕ್ಷ ಮನೆಗಳನ್ನು ಘೋಷಣೆ ಮಾಡಿದೆ. 5 ಲಕ್ಷ ಮನೆಗಳನ್ನು ಘೋಷಣೆ ಮಾಡಿದೆ
ಯಾವ ಸಾಲಲ್ಲಿ?
18/2/2022ರಲ್ಲಿ. 18/2 ಆದೇಶ ಪ್ರತಿ ಕೊಡ್ತೇನೆ, ಇಗೊಳ್ಳಿ.
5 ಲಕ್ಷ ಮನೆಯ?
5 ಲಕ್ಷ ಮನೆಗಳನ್ನು ಮಂಜೂರು ಮಾಡ್ತದೆ. ಆದೇಶ 1ರಲ್ಲಿ 1 ಲಕ್ಷ ಮನೆ, ಆದೇಶ 2ರಲ್ಲಿ 4 ಲಕ್ಷ ಮನೆ, ಆದೇಶ 3ರಲ್ಲಿ ಅದನ್ನು ಅನುಷ್ಠಾನಾಧಿಕಾರಿಗಳಿಗೆ, ಜಿಲ್ಲಾ ಅನುಷ್ಠಾನಾಧಿಕಾರಿಗಳಿಗೆ ಅನುಷ್ಠಾನ ಮಾಡಲಿಕ್ಕೆ ಆದೇಶವನ್ನು ನೀಡಿರ್ತದೆ. ಅದರಲ್ಲಿ ಒಂದು ಮಾನದಂಡವನ್ನು ಮಾಡಿರ್ತದೆ. 25 ಮತ್ತು ಅದಕ್ಕಿಂತ ಹೆಚ್ಚು ಸದಸ್ಯರಿರುವ ಗ್ರಾಮ ಪಂಚಾಯಿತಿಗಳಿಗೆ 50 ಮನೆ, 15ಕ್ಕಿಂತ ಹೆಚ್ಚು 25ಕ್ಕಿಂತ ಕಡಿಮೆ ಸದಸ್ಯರಿರುವ ಗ್ರಾಮ ಪಂಚಾಯಿತಿಗಳಿಗೆ 40 ಮನೆಗಳು ಅಂತೇಳಿ. ಆದರೂ ಈಗ ಉಪ್ಪಿನಂಗಡಿ ಗ್ರಾಮ ಪಂಚಾಯಿತಿಗೆ 50 ಮನೆಯನ್ನು ಮಂಜೂರು ಮಾಡಿದೆ. ನಮ್ಮ ಬನ್ನೂರು ಪಂಚಾಯಿತಿಗೆ 42 ಮನೆಗಳಿಗೆ, ಅವರಿಗೆ ಅರ್ಹತೆ ಇರುವಂಥದ್ದು 40 ಮನೆಗಳಿಗೆ. ಆದರೂ ಹೆಚ್ಚುವರಿ ಮನೆಗಳನ್ನು ಕೊಡುವಂಥ ಕೆಲಸ ಈ ಸಂದರ್ಭದಲ್ಲಿ ಆಗಿದೆ. ಕೆದಂಬಾಡಿ ಪಂಚಾಯಿತಿಗೂ ಹಾಗೆ ಅವರ 35 ಮನೆಗಳನ್ನು ಹಂಚುವಂಥ ಕೆಲಸವನ್ನು ಮಾಡಿದೆ. ಎಲ್ಲಿ ಬೇಡಿಕೆ ಉಂಟೋ ಆ ಬೇಡಿಕೆಗೆ ಅನುಗುಣವಾಗಿ 2022 ಆ ಇಸವಿಯಲ್ಲಿ ಎಲ್ಲ ಆ ಬೇಡಿಕೆ ಇರುವಂಥ ಅರ್ಹತೆ ಇರುವಂಥ ಫಲಾನುಭವಿಗಳಿಗೆ ಮನೆಯನ್ನು ಕೊಡುವಂಥ ಕೆಲಸ ಒಂದು ವರ್ಷದಲ್ಲಿ 22 ಇಸವಿಯಲ್ಲಿ ಈ ಆದೇಶದ ಪ್ರಕಾರ 1150 ಮನೆಗಳನ್ನು ಪುತ್ತೂರು ತಾಲೂಕಿಗೆ ಪುತ್ತೂರಿನಲ್ಲಿರುವಂಥ 22 ಪಂಚಾಯತ್ಗಳಿಗೆ, ಅದೇ ರೀತಿಯಲ್ಲಿ 250 ಮನೆಗಳನ್ನು ಬಂಟ್ವಾಳದ ಆ 9 ಪಂಚಾಯತ್ಗಳಿಗೆ, ಅಂದರೆ 1400 ಮನೆಗಳನ್ನು ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ 18/2/2022ರ ಸರ್ಕಾರದ ಆದೇಶ ಪ್ರಕಾರ ಮನೆಯನ್ನು ಹಂಚುವಂಥ ಕೆಲಸ ಅವತ್ತು ನಾವು ಮಾಡಿದ್ದೇವೆ. ಯಾವುದೋ ಪ್ರಚಾರಕ್ಕಾಗಿ ಈ ರೀತಿಯಾಗಿ ಪತ್ರಿಕೆಯಲ್ಲಿ ಕೊಟ್ಟ ಪರಿಣಾಮ ಇವತ್ತು ಜನ ಇದನ್ನು ನಂಬುವಂಥ ಪರಿಸ್ಥಿತಿಗೆ ಬಂದಿದೆ. ಏನು 4 ವರ್ಷಗಳಿಂದ ಜಿಲ್ಲೆಗೆ ಒಂದೇ ಒಂದು ಮನೆ ಮಂಜೂರಾಗಿಲ್ಲ ಅಂತೇಳಿ ಇದರ ಸತ್ಯಾಸತ್ಯತೆ ಏನು ಅಂತ ಆಗಬೇಕಲ್ಲ.
ಅದು ಯಾರು ಹೇಳಿದ್ದು? ಮಿನಿಸ್ಟರ್ ಹೇಳಿದ್ದ, ಶಾಸಕರು ಹೇಳಿದ್ದು?
ಯಾರು ಇದು KDP ಸಭೆಯಲ್ಲಿ ಶಾಸಕರು ಹೇಳಿದಂಥ ಮಾತು.
ನಮ್ಮ ಶಾಸಕರು.
ಅಂದರೆ ಇವತ್ತು ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಏನು ನಿವೇಶನ ಹೊಂದಿದಂಥ ವ್ಯಕ್ತಿಗಳಿದ್ದಾರೆ, ಯಾರು ಕಳೆದ 20 ವರ್ಷಕ್ಕಿಂತ ಹಿಂದೆ ಬೇರೆ ಬೇರೆ ವಸತಿ ಯೋಜನೆಯಲ್ಲಿ ಮನೆ ಕಟ್ಟಿ ಆ ಮನೆಗಳು ನಾದುರಸ್ತಿಯಲ್ಲಿದೆ ಅಂಥವರಿಗೆ ಆ ಪಂಚಾಯತಿನ ಗ್ರಾಮ ಸಭೆಯಲ್ಲಿ ಅವರ ಆ ಒಂದು ಬೇಡಿಕೆಯನ್ನು ತಗೊಂಡು ಗ್ರಾಮ ಸಭೆ ನಿರ್ಣಯ ಮಾಡಿ ಅದನ್ನು ಮತ್ತೆ ತಾಲೂಕು ಪಂಚಾಯತ್ ಕಳಿಸಿ, ತಾಲೂಕು ಪಂಚಾಯತಿಯಿಂದ ಜಿಲ್ಲೆಯ ಮುಖಾಂತರ ಅದನ್ನು ವಸತಿ ನಿಗಮಕ್ಕೆ ಕಳಿಸಿಕೊಡುವಂಥದ್ದು. ಇದೊಂದು ಪ್ರೋಸೆಸ್. ಆ ಪ್ರೋಸೆಸ್ ಪ್ರಕಾರ ಆ ಒಂದು ಬೇಡಿಕೆಯನ್ನು ಸಲ್ಲಿಸ್ತಾರೆ. ಸರ್ಕಾರ ಘೋಷಣೆ ಮಾಡ್ತದೆ, ಈ ವರ್ಷ ಇಷ್ಟು ಮನೆಯನ್ನು ಮಂಜೂರು ಮಾಡ್ತಾ ಇದ್ದೇವೆ, ಆ ಪಂಚಾಯತಿನ ಬೇಡಿಕೆಗೆ ಅನುಗುಣವಾಗಿ ಹಂಚಿಕೆ ಮಾಡುವಂಥ ಕೆಲಸವನ್ನು ಮಾಡ್ತದೆ. ಆ ಪ್ರಕಾರ ಮನೆಗಳ ಹಂಚಿಕೆ ಆಗ್ತದೆ. ಇವತ್ತು 1.5 ವರ್ಷದಲ್ಲಿ ಇವರು ಎಷ್ಟು ಮನೆ ಕೊಟ್ಟಿದ್ದಾರೆ ಅಂತೇಳಿ ಬಹುಶಃ ಮೊನ್ನೆ ಹೇಳಿದರು, 250 ಮನೆಯನ್ನು ಕೊಟ್ಟಿದ್ದೇವೆ ಅಂತೇಳಿ. 1.5 ವರ್ಷದಲ್ಲಿ ಈ 1400 ಮನೆಯನ್ನು ಮರೆಮಾಚುವಂಥ ಕೆಲಸ ಯಾಕೆ ಮಾಡಬೇಕು ಅಂತ ಹೇಳುವಂಥದ್ದು. ಇವತ್ತು ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಒಬ್ಬ ಜನಪ್ರತಿನಿಧಿ ಆದವರು ಜನರನ್ನು ತಪ್ಪು ದಾರಿಗೆ ಎಳಿಬಾರ್ದು, ಸಾರ್ವಜನಿಕರನ್ನು ತಪ್ಪು ದಾರಿಗೆ ಎಳಿಬಾರ್ದು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಅದರ ಜೊತೆಯಲ್ಲಿ ಇವತ್ತು ವ್ಯಾಪಕವಾಗಿ ಡೆಂಗು ಇಡೀ ಜಿಲ್ಲೆಯಲ್ಲಿ ಮತ್ತು ರಾಜ್ಯದಲ್ಲಿ ಬಹುಶಃ ಕೋವಿಡ್ ರೀತಿಯಲ್ಲಿ ಇವತ್ತು ಹರಡ್ತಾ ಇದೆ. ಇಷ್ಟು ತನಕ ಡೆಂಗು ಇಷ್ಟು ವ್ಯಾಪಕವಾಗಿ ಹರಡ್ತಾ ಇರಲಿಲ್ಲ. ಪುತ್ತೂರಿನ ಖಾಸಗಿ ಆಸ್ಪತ್ರೆ ಇರ್ಬೋದು, ಸರ್ಕಾರಿ ಆಸ್ಪತ್ರೆ, ಎಲ್ಲಿ ಹೋದರೂ ಎಲ್ಲ ಜ್ವರದ ಪೇಷಂಟ್ಗಳು. ನಾನೀಗ ಬರಬೇಕಿದ್ರೆ ಬ್ಲಡ್ ಬ್ಯಾಂಕಲ್ಲಿ ಕ್ಯೂ ಇದೆ. ಯಾವುದಕ್ಕೆ? ಬ್ಲಡ್ಡಿಗೆ. ಪ್ಲೇಟ್ಲೆಟ್ ಕಡಿಮೆ ಆದ್ದಕ್ಕೆ ಪ್ಲೇಟ್ಲೆಟ್ ಕಮ್ಮಿ ಆದಕ್ಕೆ ರಕ್ತ ಕೊಡಲಿಕ್ಕೆ ಅಷ್ಟು ವ್ಯಾಪಕವಾಗಿ ಡೆಂಗು ಹರಡ್ತಿರುವಂಥ ಸಂದರ್ಭದಲ್ಲಿ ಈ ಸರ್ಕಾರ ಗಾಢ ನಿದ್ರೆಯಲ್ಲಿದೆ. ಬಹುಶಃ ನನಗೆ ಕಾಣ್ತದೆ ಕೋವಿಡ್ ಕೇರ್ ಸೆಂಟ್ರಲ್ಲಿದ್ದಾಗೆ ಏನು ಈ ಸರ್ಕಾರ ಇದೆ ಅಂತೇಳಿ. ಕೋವಿಡ್ ಕೇರ್ ಸೆಂಟ್ರಲ್ಲಿ ಗೊತ್ತಲ್ಲ ನಿಮಗೆ, ಬಾಗಿಲು ಹಾಕಿ ಮಾಸ್ಕ್ ಹಾಕಿ ಒಳಗೆ ಕೂತಂಥ ಆ ಪೇಷಂಟ್ಗಳು ಹೇಗೆ ಯಾವ ರೀತಿ ಇದ್ದರೋ ಅದೇ ರೀತಿಯಲ್ಲಿ ಇವತ್ತು ಕರ್ನಾಟಕದ ಈ ಕಾಂಗ್ರೆಸ್ ಸರ್ಕಾರ ಇದೆ. ನಾವು ಎಲ್ಲ ಅದೃಷ್ಟ ಅಂತ ಭಾವಿಸಿದ್ದೆವು. ನಮ್ಮ ಉಸ್ತುವಾರಿ ಸಚಿವರು ಆರೋಗ್ಯ ಸಚಿವರೇ. ಆರೋಗ್ಯ ಸಚಿವರು ಬಂದ ಮೇಲೆ ದಕ್ಷಿಣ ಕನ್ನಡ ಜಿಲ್ಲೆಯ ಆರೋಗ್ಯ ಸುಧಾರಣೆ ಆಗಿರ್ಬೋದು ಅಂತೇಳಿ. ಆದರೆ ಆರೋಗ್ಯ ಸಚಿವರು ಬಂದ ಮೇಲೆ ಆಸ್ಪತ್ರೆಗೆ ವಿಸಿಟ್ ಮಾಡೋದು ಬಿಟ್ಟು ಈ ಡೆಂಗ್ಯೂವಿನ ಬಗ್ಗೆ ಯಾವುದೇ ಸಭೆಗಳನ್ನು ಮಾಡೋದನ್ನು ಬಿಟ್ಟು ಇವರು ರಾಜಕಾರಣದಲ್ಲಿ ತಲ್ಲೀನರಾಗಿದ್ದಾರೆ. ಒಟ್ಟು ಡೆಂಗ್ಯೂ ಇವತ್ತು ಮೊನ್ನೆ ನಮ್ಮ ತಾಲೂಕು ಆರೋಗ್ಯಾಧಿಕಾರಿ ಹೇಳಿದ ಹಾಗೆ 177 ಕೇಸುಗಳಿದೆ ಅಂತ ಹೇಳಿದರು. 177 ಕೇಸು ಇವತ್ತು ಅದು 200 ದಾಟಿರ್ಬೋದು. ವ್ಯಾಪಕವಾಗಿ ಎಲ್ಲ ಕಡೆ ಇದೆ. ಇದರಿಂದ ಜೀವಕ್ಕೆ ಅಪಾಯ ಕೂಡ ಇದೆ, ಸಾವು ನೋವುಗಳು ಅನುಭವಿಸ್ತದೆ. ಅದಕ್ಕೆ ಬೇಕಾಗಿ ಸರ್ಕಾರ ಇದರ ಬಗ್ಗೆ ಇವತ್ತು ತಕ್ಷಣ ಏನು ಮುಂಜಾಗ್ರತಾ ಕ್ರಮವನ್ನು ತಗೊಳ್ಳುವಂಥದ್ದು, ಆ ಆಸ್ಪತ್ರೆಗಳಲ್ಲಿ ಮೂಲಭೂತ ಸೌಲಭ್ಯವನ್ನು ಒದಗಿಸುವಂಥ ಕೆಲಸ. ಒಂದು ಕಡೆಯಿಂದ ಇಲಾಖೆಯವರು ಒಂದಷ್ಟು ಕೆಲಸ ಕಾರ್ಯಗಳನ್ನು ಮಾಡ್ತಾರೆ, ಆದರೆ ಪರಿಣಾಮಕಾರಿಯಾಗಿ ಎಲ್ಲ ಇಲಾಖೆಗಳನ್ನು ಇದರಲ್ಲಿ ತೊಡಗಿಸಿಕೊಳ್ಳುವಂಥ ಕೆಲಸ ಮಾಡಬೇಕಾಗಿದೆ. ಆ ಕೆಲಸವನ್ನು ನಮ್ಮ ಜನಪ್ರತಿನಿಧಿಗಳು ಮಾಡ್ತಾ ಇಲ್ಲ, ಸರ್ಕಾರವೂ ಮಾಡ್ತಾ ಇಲ್ಲ. ಇವತ್ತು ಆರೋಗ್ಯದ ಬಗ್ಗೆ ಇವತ್ತು ಈ ಸರ್ಕಾರ ಗಮನವೇ ಕೊಡ್ತಾ ಇಲ್ಲ. ಜನರ ಜೀವದ ಬಗ್ಗೆ ಈ ಸರ್ಕಾರಕ್ಕೆ ಕಾಳಜಿ ಇಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಒಟ್ಟು ಜನರ ಆರೋಗ್ಯ ದೃಷ್ಟಿಯಿಂದ, ಜನರಿಗೆ ಮೂಲಭೂತ ಸೌಲಭ್ಯವನ್ನು ಒದಗಿಸುವ ದೃಷ್ಟಿಯಿಂದ ಸರ್ಕಾರ ಇವತ್ತು ಏನೇನು ಕಾರ್ಯಕ್ರಮಗಳನ್ನು ಹಾಕ್ಕೊಂಡಿದ್ದ ಅದರ ನೈಜ ಅಂಶವನ್ನು ಹೇಳಿ, ಯಾವುದೋ ಸುಳ್ಳು ಹೇಳಿ ಈಗಿನದನ್ನು ಮರೆಮಾಚುವಂಥ ಕೆಲಸ ಮಾಡೋದು ಬೇಡ ಅಂತೇಳಿ ನಾನು ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಅಪ್ಪ, ಅಪ್ಪ, ಸಂತೋಷದ ರವಾನೆ ಪ್ರತಿ ಮನೆ ಮನಗಳಿಗೆ GL ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.